Hello friends, welcome to Geetha Samsara Santhe. ಕೈಕಾಲುಗಳಲ್ಲಿ ಜೋಮು ಹಿಡಿಯುವುದು, ಮರಗಟ್ಟುವುದು, ನರಗಳಲ್ಲಿ ನೋವು ಬರುವುದು, ರಕ್ತನಾಳಗಳಲ್ಲಿ ಬ್ಲಾಕೇಜ್ ಉಂಟಾಗುವುದು, ಸೊಂಟ ನೋವು, ಮಂಡಿ ನೋವು, ಕೀಲುಗಳಲ್ಲಿ ನೋವು ಬರ್ತಾ ಇರೋದು, ವಾತಕಸ ಉಂಟಾಗುವುದು, ಇಂತಹ ಎಲ್ಲ ಸಮಸ್ಯೆಗಳಿಗೆ ದಿನಾ ಈ ಬೀಜವನ್ನು ತಿನ್ನಲು ನೀವು ಶುರು ಮಾಡಲೇಬೇಕು. ಇದನ್ನು ನೀವು ಸೇವಿಸ್ತಾ ಬಂದರೆ ನಿಮ್ಮಲ್ಲಿರುವ ಎಲ್ಲ ಕಾಯಿಲೆಗಳು ಮಾಯ ಆಗುತ್ತೆ, ನಿಮ್ಮಲ್ಲಿ ಹೊಸ ಎನರ್ಜಿ, ಹೊಸ ಹುರುಪು ಬರುತ್ತೆ. ಶರೀರದ ಯಾವುದೇ ಭಾಗದಲ್ಲಿರುವ ಜಾಯಿಂಟ್ಗಳಲ್ಲಿ ನೋವು, ಕೈಕಾಲುಗಳಲ್ಲಿ ಸೋಲುಂಟಾಗುವುದು, ಕೈಕಾಲುಗಳಲ್ಲಿ ಜೋಮು ಆಗುವುದು, ಮರಗಟ್ಟುವುದು, ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗುವುದು, ರಕ್ತ ಸಂಚಾರ ಸರಿಯಾಗಿ ಆಗದೇ ಇರುವುದು, ನರಗಳ ಸೆಳೆತ ಉಂಟಾಗುವುದು, ನೋವು ಉಂಟಾಗುವುದು, ವಿಪರೀತವಾದಂಥ ಮಂಡಿ ನೋವು ಬರ್ತಾ ಇರುತ್ತೆ, ಸೊಂಟ ನೋವು ಬರ್ತಾ ಇರುತ್ತೆ, ಎದ್ರೆ ಕೂರೋಕ್ಕಾಗೋದಿಲ್ಲ, ಕೂತ್ರೆ ಏಳೋಕ್ಕಾಗೋದಿಲ್ಲ, ಅದ್ರ ಜೊತೆಗೆ ಕೈಕಾಲುಗಳಲ್ಲಿ ನಡ್ಕ ಬರೋದು, ಪದೇ ಪದೇ ತಲೆ ಸುತ್ತು ಬರ್ತಾ ಇರುತ್ತೆ, ನಿಶಕ್ತಿ ಉಂಟಾಗಿರುತ್ತೆ, ಸ್ವಲ್ಪ ಕೆಲಸ ಮಾಡಿದ್ರು ಸ್ವಲ್ಪ ದೂರ ನಡ್ಕೊಂಡು ಹೋದ್ರು ಮಂಡಿ ನೋವು, ಭುಜದ ನೋವು ಬರ್ತಾ ಇರುತ್ತೆ, ಪದೇ ಪದೇ ವೀಕ್ನೆಸ್ ಆಗ್ತಾ ಇರುತ್ತೆ, ನಿದ್ರಾಹೀನತೆ ಉಂಟಾಗಿರುತ್ತೆ, ಮರುವಿನ ಸಮಸ್ಯೆ ಸಹಿತ ಜಾಸ್ತಿ ಆಗ್ತಾ. ಇಂತಹ ಎಲ್ಲ ಸಮಸ್ಯೆ ಉಂಟಾಗ್ಲಿಕ್ಕೆ ಏನು ಕಾರಣ, ಇದಕ್ಕೆ ಪರಿಹಾರ ಏನು ಅಂತ ನೋಡೋಣ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ವಿಡಿಯೋದ ಸ್ಟಾರ್ಟಿಂಗಲ್ಲಿ ಹೇಳಿದಂಥ ಎಲ್ಲ ಸಮಸ್ಯೆಗಳಿಗೆ, ನರಗಳಲ್ಲಿ ವೀಕ್ನೆಸ್ ಆಗಲಿಕ್ಕೆ, ಬಲಹೀನತೆ ಉಂಟಾಗಲಿಕ್ಕೆ 4 ಕಾರಣಗಳಿವೆ. ಮೊದಲನೇದಾಗಿ ವಿಟಮಿನ್ B12ನ ಕೊರತೆ, ಎರಡನೇದಾಗಿ ಫೋಲಿಕ್ ಆ್ಯಸಿಡ್ನ ಕೊರತೆ, ಮೂರನೇದಾಗಿ ಪೊಟ್ಯಾಷಿಯಂನ ಕೊರತೆ, ನಾಲ್ಕನೇದಾಗಿ ಮ್ಯಾಗ್ನೀಷಿಯಂನ ಕೊರತೆ. ಯಾವಾಗ ಈ 4 ವಸ್ತುಗಳ ಕೊರತೆ ಶರೀರದಲ್ಲಿ ಉಂಟಾಗುತ್ತೋ ಆವಾಗ ನರಗಳು ವೀಕ್ನೆಸ್ ಆಗ್ತಾ ಬರುತ್ತೆ. ಇದರಿಂದ ನರಗಳಲ್ಲಿ ಸೆಳೆತ ಉಂಟಾಗುತ್ತೆ, ನರಗಳಲ್ಲಿ ವೀಕ್ನೆಸ್ ಆಗುತ್ತೆ, ನರಗಳಲ್ಲಿ ಬ್ಲಾಕೇಜ್ ಉಂಟಾಗುತ್ತೆ, ನರಗಳಲ್ಲಿ ಜೋಮ್ ಹೊಡೆಯುವುದು, ಮರಗಟ್ಟುವುದು ಉಂಟಾಗತ್ತೆ. ನಮ್ಮ ದೇಹಕ್ಕೆ ವಿಟಮಿನ್ B12 ತುಂಬಾ ಮುಖ್ಯವಾಗಿ ಬೇಕಾಗತ್ತೆ. ಇದು ನಮ್ಮ ದೇಹದಲ್ಲಿ ನರ್ವ್ಸ್ ಹೆಲ್ತಿಗೂ ತುಂಬಾ ಒಳ್ಳೆಯದು, ಜೊತೆಗೆ ರೆಡ್ ಬ್ಲಡ್ ಸೆಲ್ಸ್ ಫಾರ್ಮೇಷನಿಗೂ ತುಂಬ ಒಳ್ಳೆಯದು. ಇದು ನಮ್ಮ ದೇಹದಲ್ಲಿ ಮೆಟಾಬಾಲಿಸಮ್ನ ಬ್ಯಾಲೆನ್ಸ್ ಮಾಡುತ್ತೆ. ವಿಟಮಿನ್ B12ನ ಕೊರತೆ ಉಂಟಾದಾಗಲೇ ನಮಗೆ ಸುಸ್ತಾಗೋದು, ವೀಕ್ನೆಸ್ ಆಗೋದು, ನರಗಳಲ್ಲಿ ಸೆಳೆತ ಉಂಟಾಗುವುದು, ಇಂತಹ ಎಲ್ಲ ನರ್ವ್ಸ್ ಫಂಕ್ಷನ್ಸನ್ನು ಇದು ಮೇಂಟೈನ್ ಮಾಡೋದ್ರಿಂದ ನಾವು ವಿಟಮಿನ್ B12ನ ಕೊರತೆಯನ್ನು ನೀಗಿಸ್ಕೊಳ್ಬೇಕು. ಇದ್ರ ಜೊತೆಗೇ ಫಾಲಿಕ್ ಆ್ಯಸಿಡ್ ಕೊರತೆ ಉಂಟಾದರೂ ಸಹಿತ ನಮಗೆ ಇಂತಹ ನರಗಳಲ್ಲಿ ತೊಂದರೆ ಉಂಟಾಗತ್ತೆ. ಹಾಗಾಗಿ ವಿಟಮಿನ್ B12ನ ಕೊರತೆ, ಫಾಲಿಕ್ ಆ್ಯಸಿಡ್ನ ಕೊರತೆ ಉಂಟಾದರೂ ಡಾಕ್ಟರು ಕೂಡ ನಿಮಗೆ ವಿಟಮಿನ್ B12ನ ಟ್ಯಾಬ್ಲೆಟ್ಸ್ ಮತ್ತು ಫಾಲಿಕ್ ಆ್ಯಸಿಡನ್ನು ಸ್ಟಾರ್ಟ್ ಮಾಡ್ತಾರೆ. ಹಾಗಾದರೆ ನರ್ವ್ಸಲ್ಲಿ ವೀಕ್ನೆಸ್ ಆಗೋದು, ಕೈಕಾಲುಗಳಲ್ಲಿ ಜೋಮ್ ಹಿಡಿಯುವುದು, ಬ್ಲಾಕೇಜ್ ಉಂಟಾಗೋದು, ಇಂತಹ ಸಮಸ್ಯೆಗಳಿಂದ ನಾವು ಪಾರಾಗಬೇಕು ಅಂದರೆ ಏನು ಉಪಾಯ ಮಾಡಬೇಕು ಅಂತ ನೋಡೋಣ. ನಾವು ಹಸಿರು ತರಕಾರಿಗಳನ್ನು ಮತ್ತು ಹಣ್ಣುಗಳನ್ನು ತಿನ್ನಬೇಕು.
ಇದರಲ್ಲಿ ರಿಚ್ ಆದಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಪೋಷಕಾಂಶಗಳಿರುತ್ತೆ. ಅದಲ್ಲದೆ ಇದರಲ್ಲಿ ವಿಟಮಿನ್ ಸಿ ಅಂಶನೂ ಇದೆ, ವಿಟಮಿನ್ ಇ ಅಂಶನೂ ಇದೆ, ಜೊತೆಗೆ ಮ್ಯಾಗ್ನೀಷಿಯಂ ಕೂಡ ಇದರಲ್ಲಿ ಇರುತ್ತೆ. ಎರಡನೇದಾಗಿ ನೀವು ಒಮೆಗಾ 3 ಫ್ಯಾಟಿ ಆ್ಯಸಿಡನ್ನು ತಗೊಳ್ಬೇಕು. ಅದರಲ್ಲಿ ನಿಮಗೆ ಅಕ್ರೋಟ್ ಆಗಿರಲಿ, ಅಗಸಿ ಬೀಜ, ಮಶ್ರೂಮ್ ಇಂತಹ ಪದಾರ್ಥಗಳಲ್ಲಿರುತ್ತೆ. ಒಂದು ವೇಳೆ ನೀವು ನಾನ್ ವೆಜಿಟೇರಿಯನ್ ಆಗಿದ್ದರೆ ಫಿಶ್ ಮತ್ತು ಎಗ್ಗನ್ನು ತೆಗೆದುಕೊಳ್ಳಿ. ಇದರಲ್ಲೂ ತುಂಬ ರಿಚ್ ಆದಂಥ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರುತ್ತೆ. ಇನ್ನು ನೀವು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಅಗಸೆ ಬೀಜಕ್ಕಿಂತ ಜಾಸ್ತಿ ಚಿಯಾ ಸೀಡ್ಸಲ್ಲಿರುತ್ತೆ. ಚಿಯಾ ಸೀಡ್ಸ್ ಅಂದರೆ ನಿಮಗೆ ಅಂಗಡೀಲಿ ಸಿಗತ್ತೆ, ಚಿಯಾ ಸೀಡ್ಸ್ ಎಲ್ಲ ಕಡೆ ಸಿಗತ್ತೆ. ನೀವು ಆ ಚಿಯಾ ಸೀಡ್ಸನ್ನು ಹೇಗೆ ತಿನ್ನಬೇಕು ಅಂದರೆ, 1 ಸ್ಪೂನ್ ಚಿಯಾ ಸೀಡ್ಸನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೇಕು. ಇದಕ್ಕೆ ಬೇಕಾದರೆ ನೀವು ಲೆಮನನ್ನು ಮಿಕ್ಸ್ ಮಾಡ್ಕೋಬೋದು, ಕಲ್ಲು ಸಕ್ಕರೆಯನ್ನು ಸಹಿತ ಮಿಕ್ಸ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ರಾತ್ರಿ ನೆನೆಸಿಡ್ಲಿಕ್ಕಾಗಲಿಲ್ಲ ಅಂದರೆ ಬೆಳಗಿನ ಸಮಯದಲ್ಲಿ ನೀವು ಒಂದು 2 ಗಂಟೆ ನೆನೆಸಿಟ್ಟು ಸಾಕು, ತುಂಬ ಚೆನ್ನಾಗಿ ಅದು ಅರಳುತ್ತೆ. ಇದಲ್ಲದೆ ಇನ್ನೊಂದು ಅದ್ಭುತವಾದಂಥ ವಸ್ತುವನ್ನು ಹೇಳ್ತೀನಿ, ಅದು ಒಣಗಿದ ಕಪ್ಪು ದ್ರಾಕ್ಷಿ. ಕಪ್ಪು ದ್ರಾಕ್ಷಿ ಇರಲಿ, ಇಲ್ಲ ನಿಮ್ಮ ಮನೇಲಿ ಸ್ವೀಟ್ಸಿಗೆಲ್ಲ ಯೂಸ್ ಮಾಡ್ತಿಲ್ಲ ಕೇಸರಿ ಕಲ್ಲರಿನ ದ್ರಾಕ್ಷಿ ಆದರೂ ಪರವಾಗಿಲ್ಲ. ಆ ಒಣಗಿದ ದ್ರಾಕ್ಷಿನ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು 10ರಿಂದ 15 ದ್ರಾಕ್ಷಿಯನ್ನು ನೀರಿನಲ್ಲಿ ಚೆನ್ನಾಗಿ ಫಸ್ಟ್ ತೊಳ್ಕೋಬೇಕು. ಆಮೇಲೆ ಅದನ್ನು ನೀರು ಹಾಕಿ ನೆನೆಸಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನೀವು ದ್ರಾಕ್ಷಿ ಹಣ್ಣನ್ನು ತಿನ್ನೋದ್ರ ಜೊತೆಗೆ ಆ ನೀರನ್ನು ಸಹಿತ ಕುಡಿಬೇಕು. ಈ ರೀತಿ ನೀವು ಒಣಗಿದ ದ್ರಾಕ್ಷಿ ಹಣ್ಣನ್ನು ತಿನ್ನುವಂಥ ರೂಢಿಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಒಣಗಿದ ದ್ರಾಕ್ಷಿಯಲ್ಲಿ ಮ್ಯಾಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಅಂಶ ತುಂಬಾ ಇದೆ. ಇದು ನರಗಳಲ್ಲಿ ಉಂಟಾಗುವಂಥ ವೀಕ್ನೆಸ್ಸನ್ನು ಕಡಿಮೆ ಮಾಡುತ್ತೆ, ಒಳ್ಳೆ ಎನರ್ಜಿಯನ್ನು, ತಾಕತ್ತನ್ನು ಕೊಡುತ್ತೆ. ಅದಲ್ಲದೆ ಒಣದ್ರಾಕ್ಷಿಯನ್ನು ತಿನ್ನುವುದರಿಂದ ಯಾರಿಗೆ ವೀಕ್ನೆಸ್ ಆಗ್ತಾ ಇರುತ್ತೆ, ಜೊತೆಗೆ ತಲೆ ಸುತ್ತು ಬರ್ತಾ ಇರುತ್ತೆ, ರಕ್ತಹೀನತೆ ಉಂಟಾಗಿರುತ್ತೆ, ಅಂಥವ್ರಿಗೂ ಇದು ಒಳ್ಳೆಯದು. ನಿದ್ರಾಹೀನತೆ ಉಂಟಾಗಿದ್ರು ಅದನ್ನು ಕಡಿಮೆ ಮಾಡುವಂಥ ಗುಣ ಒಣದ್ರಾಕ್ಷಿಗಿದೆ. ಇವಾಗ ನೋಡೋಣ ಆ ಅದ್ಭುತವಾದಂಥ ಬೀಜ ಯಾವುದು ಅಂಥೇಳಿ. ಅದೇ ಪಂಪ್ಕಿನ್ ಸೀಡ್ಸ್, ಅಂದರೆ ಸಿಹಿಗುಂಬಳಕಾಯಿ ಬೀಜ, ಚೀನಿಕಾಯಿ ಅಂತಲೂ ಹೇಳ್ತಾರೆ. ನಾವು ಅದರಲ್ಲಿ ಕಡುಬು ಎಲ್ಲ ಮಾಡ್ತೀವಲ್ಲ, ಪಲ್ಯಗಳನ್ನು ಮಾಡ್ತಾರೆ. ಅದರ ಬೀಜವನ್ನು ಸೇವಿಸೋದ್ರಿಂದ 100ಕ್ಕೆ 100ರಷ್ಟು ಆರೋಗ್ಯವನ್ನು ನಾವು ಪಡೆದುಕೊಳ್ಬೋದು. ಈ ಕುಂಬಳಕಾಯಿ ಬೀಜ ನಿಮಗೆ ಅಂಗಡಿಯಲ್ಲಿ ಸಿಗತ್ತೆ ಮತ್ತು ಡ್ರೈ ಫ್ರೂಟ್ಸ್ ಅಂಗಡಿಲೂ ಸಿಗತ್ತೆ. ದಿನಕ್ಕೆ 1 ಸ್ಪೂನ್ ಕುಂಬಳಕಾಯಿ ಬೀಜವನ್ನು ತಿನ್ನುವಂಥ ರೂಢಿಯನ್ನು ಮಾಡ್ಕೊಳ್ಬೇಕು. ಒಂದು ವೇಳೆ ಯಾರಿಗಾದರೂ ಜೀರ್ಣಶಕ್ತಿ ಕಡಿಮೆ ಆಗ್ತಿದ್ರೆ, ಗ್ಯಾಸ್ ಅಥವಾ ಅಸಿಡಿಟಿ ಪ್ರಾಬ್ಲಮ್ ಇದ್ದರೆ ಅವರು ಈ ಕುಂಬಳಕಾಯಿ ಬೀಜವನ್ನು ನೀರಿನಲ್ಲಿ ನೆನೆಸಿಟ್ಟು ಅದು ನೆಂದ ಮೇಲೆ ಇದನ್ನು ಸೇವಿಸೋದ್ರಿಂದ ಈಸಿಯಾಗಿ ಅವರಿಗೆ ಡೈಜೆಸ್ಟ್ ಆಗುತ್ತೆ. ಒಂದು ವೇಳೆ ಯಾರಿಗೆ ಜೀರ್ಣಶಕ್ತಿ ಸರಿಯಾಗಿ ಇದೆ, ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ ಅನ್ನೋರು ಈ ಪಂಪ್ಕಿನ್ ಸೀಡ್ಸನ್ನು ಹಾಗೆ ತಿನ್ನಬೇಕು. 1 ಸ್ಪೂನ್ ಪಂಪ್ಕಿನ್ ಸೀಡ್ಸ್ ಅಥವಾ ಕುಂಬಳಕ ಬೀಜವನ್ನು ತಿನ್ನುವುದ್ರ ಜೊತೆಗೆ 1 ಲೋಟ ಹಾಲನ್ನು ಕುಡಿಬೇಕು. ಈ ರೀತಿ ನೀವು ಪಂಪ್ಕಿನ್ ಸೀಡ್ಸನ್ನು ತಿನ್ನುವುದರಿಂದ ವಿಟಮಿನ್ B12ನ ಕೊರತೆ ನಿಮಗೆ ಕಡಿಮೆ ಆಗುತ್ತೆ. ಅದಲ್ಲದೆ ಈ ಪಂಪ್ಕಿನ್ ಸೀಡ್ಸಲ್ಲಿ ಫಾಲಿಕ್ ಆ್ಯಸಿಡ್ ಇದೆ, ಪೊಟ್ಯಾಷಿಯಮ್ ಇದೆ, ಮ್ಯಾಗ್ನೀಷಿಯಮ್ ಇದೆ, ಕ್ಯಾಲ್ಶಿಯಂ ಇದೆ. ಕ್ಯಾಲ್ಶಿಯಂ ಇರುವುದರಿಂದ ಇವು ಮೂಳೆಗಳನ್ನು ಗಟ್ಟಿ ಮಾಡುವಂಥ ಗುಣ ಸಹಿತ ಇದಕ್ಕಿದೆ.
ಈ ಪಂಪ್ಕಿನ್ ಸೀಡ್ಸನ್ನು ನೀವು ತಿನ್ನುವುದರಿಂದ ನರ್ವ್ಸ್ ಪ್ರಾಬ್ಲಮ್ಸ್ ಯಾವುದೇ ಇದ್ರೂ ಸಹಿತ ಅದನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಒಂದು ವೇಳೆ ನಿಮಗೆ ಅಗೆದು ತಿನ್ನಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇದ್ದರೆ ಪಂಪ್ಕಿನ್ ಸೀಡ್ಸನ್ನು ನೀವು ಅದನ್ನು ಪೌಡ್ರ್ ಮಾಡ್ಕೊಂಡು ತಿನ್ಬೋದು. ಇದನ್ನು ಒಣಗಿಸೋದಾಗಲಿ ಚೆನ್ನಾಗಿ ಹುರಿಯೋದಾಗಲಿ ಮಾಡ್ಬೋದು. ಯಾಕಂದರೆ ಇದರಲ್ಲಿರುವಂಥ ಆಯಿಲ್ ಕಂಟೆಂಟ್ ಕಡಿಮೆ ಆಗುತ್ತೆ. ಹಾಗಾಗಿ ಪಂಪ್ಕಿನ್ ಸೀಡ್ಸನ್ನು ಫ್ರೆಶ್ ಆಗಿರುವಾಗಲೇ ನೀವು ಇದನ್ನು ಚೆನ್ನಾಗಿ ಪೌಡರ್ ಫಾರ್ಮಲ್ಲೂ ನೀವು ಇದನ್ನು ತೆಗೆದುಕೊಳ್ಬೋದು. ಇನ್ನು ಮಕ್ಕಳಿಗೂ ಇದು ತುಂಬಾ ಒಳ್ಳೆಯದು. ಈ ಪಂಪ್ಕಿನ್ ಸೀಡ್ ಪೌಡ್ರ್ ಮಾಡಿಬಿಟ್ಟು ಹಾಲಿನ ಜೊತೆ ಇದನ್ನು ಮಿಕ್ಸ್ ಮಾಡಿ ಅವರಿಗೆ ಕುಡಿಲಿಕ್ಕೆ ಕೊಟ್ಟರೆ ಅವರಲ್ಲೂ ಸಹಿತ ಆರೋಗ್ಯದ ಸುಧಾರಣೆ ಉಂಟಾಗತ್ತೆ. ಯಾವುದೇ ರೀತಿಯ ನರಗಳಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗತ್ತೆ. ಇನ್ನು ಇದನ್ನು ವಯಸ್ಸಾದವರಿಗೂ ಕೂಡ ನೀವು ಈ ರೀತಿ ಹಾಲಿನ ಜೊತೆ ಮಿಕ್ಸ್ ಮಾಡಿ ಈ ಪೌಡರ್ನ ಕೊಡ್ಬೋದು. ಸಾಧಾರಣವಾಗಿ ವಿಟಮಿನ್ B12 ಮಾಂಸಾಹಾರದಲ್ಲಿ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಆದರೆ ಮಾಂಸಾಹಾರವನ್ನು ತಿನ್ನುವ ಬದಲು ಈ ಪಂಪ್ಕಿನ್ ಸೀಡ್ಸ್ ಅಥವಾ ಕುಂಬಳ ಬೀಜವನ್ನು ನಾವು ಸೇವಿಸುವುದರಿಂದ ಮಾಂಸಾಹಾರ ತಿನ್ನುವುದರಿಂದ ಉಂಟಾಗುವಂಥ ತೊಂದರೆಗಳಿಂದ ನಾವು ಪಾರಾಗಬಹುದು. ನಾನು ಮೊದಲೇ ಹೇಳಿದಾಗೆ 4 ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳ ಕೊರತೆಯಿಂದಲೂ ಸಹಿತ ನರಗಳಲ್ಲಿ ವೀಕ್ನೆಸ್ ಆಗುವುದು, ಸೆಳೆತ, ನೋವು, ಬ್ಲಾಕೇಜ್ ಇಂತಹ ಎಲ್ಲ ಸಮಸ್ಯೆಗಳು ಪಂಪ್ಕಿನ್ ಸೀಡ್ಸನ್ನು ತಿನ್ನುವುದರಿಂದ ಕಡಿಮೆ ಆಗುತ್ತೆ. ಯಾಕಂದರೆ ಈ ಎಲ್ಲ ಅಂಶಗಳು ಪಂಪ್ಕಿನ್ ಸೀಡ್ಸಲ್ಲಿ ಇದೆ. ಇದರ ಜೊತೆಗೆ ನೀವು ಡೈಲಿ ಭಸ್ತ್ರಿಕಾ ಪ್ರಾಣಾಯಾಮ ಮಾಡುವುದರಿಂದಲೂ ಸಹಿತ ನರಗಳಲ್ಲಿ ಉಂಟಾಗುವಂಥ ಬ್ಲಾಕೇಜನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಸಾಧ್ಯವಾದರೆ ಸೂರ್ಯ ನಮಸ್ಕಾರನೂ ತುಂಬಾ ಒಳ್ಳೆಯದು. ಲೈಟಾಗಿ ವಾಕಿಂಗ್ ಮಾಡೋದು, ಆಹಾರದಲ್ಲಿ ಸಕ್ಕರೆ ಮತ್ತು ಉಪ್ಪಿನ ಅಂಶವನ್ನು ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಳುವುದು, ಮತ್ತು ಐಸ್ ಕ್ರೀಮನ್ನು ತೆಗೆದುಕೊಳ್ಳೇಬಾರ್ದು. ಯಾರಿಗೆ ನರ್ವ್ಸ್ ಪ್ರಾಬ್ಲಮ್ ಇದೆ ಅಂಥವರು ತಣ್ಣಗಿರುವಂಥ ಪದಾರ್ಥಗಳನ್ನು ಸೇವಿಸೋದನ್ನು ಕಡಿಮೆ ಮಾಡಬೇಕು. ಇನ್ನು ಇಂತಹ ಸಮಸ್ಯೆಗಳಿಗೆ ಕಾನ್ಸ್ಟಿಪೇಷನ್ ಆಗಲಿಕ್ಕೆ ನಾವು ಬಿಡಬಾರ್ದು. ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಜಾಸ್ತಿ ಇರುತ್ತೋ ಅಂಥವರಿಗೆ ಇಂಥ ಸಮಸ್ಯೆ ಇರೋದು ಸಾಮಾನ್ಯವಾಗಿರುತ್ತೆ. ಹಾಗಾಗಿ ನಾವು ಕಾನ್ಸ್ಟಿಪೇಷನ್ ಆಗದಂತೆ, ಅಂದರೆ ಮಲಬದ್ಧತೆ ಆಗದಂತೆ ನಾವು ಮನೆ ಮದ್ದನ್ನು ಮಾಡಬೇಕಾಗತ್ತೆ. ಇದನ್ನು ಸಂಪೂರ್ಣವಾಗಿ ನಾವು ಕಡಿಮೆ ಮಾಡ್ಕೊಳ್ಬೇಕು. ಅದು ಹೇಗೆ ಅಂದರೆ, ರಾತ್ರಿ ಮಲಗುವುದಕ್ಕಿಂತ ಮೊದಲು 1 ಸ್ಪೂನ್ ತುಪ್ಪವನ್ನು ಬಿಸಿ ನೀರಿನಲ್ಲಿ ನಾವು ಮಿಕ್ಸ್ ಮಾಡಿ ಚೆನ್ನಾಗಿ ಕುಡಿದು ಮಲಗಬೇಕು. ಇದರಿಂದ ನಿಮಗೆ ಬೆಳಗಿನ ಕೆಲಸ ಸರಿಯಾಗಿ ಆಗುತ್ತೆ. ಇದರಿಂದ ನೀವು ಕಾನ್ಸ್ಟಿಪೇಷನಿಂದ ಪಾರಾಗಬಹುದು. ಆವಾಗವಾಗ ಈ ಮೆಥಡನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಜೀರ್ಣಶಕ್ತಿನೂ ಇಂಪ್ರೂವ್ ಆಗುತ್ತೆ, ನಿಮಗಿರುವ ಎಲ್ಲ ಸಮಸ್ಯೆ ಸಹಿತ ಕಡಿಮೆ ಆಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಅವಶ್ಯಕತೆ ಇರುವವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿ ಹೋಗೋಣ ಹೊಸದ ವಿಡಿಯೋದೊಂದಿಗೆ. Till then be happy, take care, bye.